ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ನವರಾತ್ರಿಯ ಎಂಟನೇ ದಿನ ಅಷ್ಟಮಿ ದಿನ ಒಂದು ಬರುವಂತಹ ಮಗ ಮಹಾಗೌರಿ ಅಮ್ಮನವರ ಒಂದು ಪೂಜೆ ಮತ್ತು ಪೂಜೆ ವಿಧಾನ, ಬಣ್ಣ ಯಾವುದು, ನೈವೇದ್ಯ ಯಾವುದು ಮತ್ತು ಯಾವ ಒಂದು ಮಂತ್ರ ಶ್ಲೋಕವನ್ನು ಪಠನೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡ್ರಿ. ನವರಾತ್ರಿಯ ಎಂಟನೇ ದಿನ ಬರುವಂತಹ ದೇವಿ ಮಹಾಗೌರಿ ಅಮ್ಮನವರು ರಾಹುವಿನ ಅಧಿಪತಿ ಈ ಒಂದು ಮಹಾಗೌರಿ ದೇವಿ. ರಾಹುವಿನ ಒಂದು ಪೀಡೆಯಿಂದ ಆಗುವ ಅಹಿತಕರ ಘಟನೆ ಮತ್ತು ಕಾಟಗಳನ್ನು ತಪ್ಪಿಸಿ ತನ್ನ ಭಕ್ತರನ್ನು ಈ ಮಹಾಗೌರಿ ದೇವಿ ಆಶೀರ್ವಾದ ಮಾಡ್ತಾಳೆ ಅಂತ ಹೇಳ್ಬೋದು. ಈ ಶರನ್ನವರಾತ್ರಿ ಅಥವಾ ಶಾರದೀಯ ನವರಾತ್ರಿ ಎಂಟನೇ ದಿನ ಮಹಾಗೌರಿಯ ವಿಶೇಷ ಒಂದು ಪೂಜೆಯನ್ನು ನೆರವೇರಿಸಲಾಗುತ್ತೆ. ಅದೇ ಥರ ತಾಯಿ ಗೌರಿಯ ವಯಸ್ಸು ಯಾವಾಗಲೂ ಹದಿನಾರಾಗಿರ್ತದೆ. ಯಾಕಂದರೆ ಗೌರಿ ಗಿರಿಗಳ ಪುತ್ರಿ ಮತ್ತು ಎತ್ತಿನ ಮೇಲೆ ಕುಳಿತಿರ್ತಾಳೆ ಈ ಗೌರಿ. ಈ ಗೌರಿಗೆ ನಾಲ್ಕು ಕೈಗಳು, ಒಂದು ಕೈಯಲ್ಲಿ ಡಮರು, ಮತ್ತೊಂದು ಕೈಯಲ್ಲಿ ತ್ರಿಶೂಲ ಇರ್ತದೆ. ಶ್ವೇತ ವಸ್ತ್ರಧಾರಿಣಿಯಾಗಿರುವ ಈ ಗೌರಿಯ ದೇವಿಯ ಮುಖ ಅತ್ಯಂತ ಶಾಂತ ಸ್ವಭಾವದ ಒಂದು ಮುಖವಾಗಿರ್ತದೆ. ಚಂದ್ರನ ತೇಜಸ್ಸು ಈಕೆಯ ಮುಖದಲ್ಲಿ ಯಾವತ್ತೂ ಇರುತ್ತದೆ. ಆಕೆ ಮತ್ತೊಂದು ಕೈಯಲ್ಲಿ ಭಕ್ತರಿಗೆ ಆಶೀರ್ವಾದವನ್ನು ಮಾಡ್ತಾ ಇರ್ತಾಳೆ. ಪಾರ್ವತಿ ದೇವಿ ಏನಂತಂದ್ರೆ ಮನುಷ್ಯರ ಅವತಾರ ಎತ್ತಿ ಭೂಮಿಯಲ್ಲಿ ಜನಿಸಿದಳು. ಶಿವನನ್ನು ಪಡೆಯೋದು ಆ ಜನ್ಮದಲ್ಲಿ ಆಕೆಯ ಒಂದು ಗುರಿಯಾಗಿರ್ತದೆ. ನಾರದ ಮಹರ್ಷಿಗಳ ಸಲಹೆ ಮೇರೆಗೆ ಏನು ಮಾಡ್ತಾಳೆ ಅಂತಂದರೆ ಈ ಒಂದು ಸುದೀರ್ಘ ತಪಸ್ಸಿಗೆ ಕುಳಿತು ಆಕೆ ಅನ್ನ ನೀರು ಎಲ್ಲ ತ್ಯಜಿಸ್ತಾಳೆ. ಮತ್ತು ಸುದೀರ್ಘ ಕಾಲ ಆಕೆ ತಪಸ್ಸಿಗೆ ಕುಳಿತ ಕಾರಣ ಆಕೆಯ ಮೈಗೆ ಧೂಳು ಎಲ್ಲ ಮೆತ್ಕೊಂತು, ಬಳ್ಳಿಗಳೆಲ್ಲ ಬೆಳೆದು ಆಕೆ ಮೈ ಸುತ್ತ. ಸೂರ್ಯನ ವಿಪರೀತ ಶಾಖದಿಂದ ಆಕೆಯ ದೇಹ ಎಲ್ಲ ಬೆಂದು ಹೋಯಿತು. ಹಾಗಾಗಿ ಆಕೆ ಸಾವಿರ ವರ್ಷಗಳ ಕಾಲ ಶಿವನಿಗಾಗಿ ಕಾದು ಕುಳಿತಿರ್ತಾಳೆ. ಪಾರ್ವತಿಯ ಒಂದು ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷನಾದಂಥ ಶಿವನ ಆಕೆಯ ಸ್ಥಿತಿಯನ್ನು ಕಂಡು ಗಂಗೆಯ ಪವಿತ್ರ ಜಲವನ್ನು ಆಕೆಯ ಮೇಲೆ ಪ್ರೋಕ್ಷಣೆ ಮಾಡಿದಾಗ ಆಕೆಯ ಮುಖ ಮೊದಲಿನಗಿಂತನೂ ತೇಜಸ್ವಿ ಆಯಿತು ಮತ್ತು ಸ್ಫಟಿಕದ ಕಲ್ಲಿನಂತೆ ಹೊಳೆಯುತ್ತಿತ್ತು ಆಕೆಯ ಮುಖ ಮತ್ತು ಚಂದ್ರನ ಒಂದು ಶಾಂತತೆಯನ್ನು ಹೊಂದಿತು ಅಂತಂದು ಹೇಳಲಾಗುತ್ತೆ. ಆ ರೀತಿ ಆಕೆ ಮಹಾಗೌರಿಯಾಗಿ ಒಂದು ಹೊಸ ಜನ್ಮವನ್ನು ತಾಳಿದ್ಲು ಅಂತ ನಮ್ಮ ಪೌರಾಣಿಕ ಕಥೆಯೊಳಗೆ ಬರ್ತದೆ ನೋಡ್ರಿ. ಶಿವನು ಆಕೆಯ ಒಂದು ಭಕ್ತಿಗೆ ಮೆಚ್ಚಿ ಆಕೆಯನ್ನು ವರಿಸಿದ ಅಂತ ಹೇಳಲಾಗುತ್ತೆ. ಈ ಇನ್ನೊಂದು ಪ್ರಕಾ ಪುರಾಣದ ಪ್ರಕಾರ ಏನಂತಂದ್ರೆ ಈ ತಾಯಿ ಗೌರಿ ತಪಸ್ಸು ಮಾಡುವಾಗ ಹಸಿದಿದ್ದ ಸಿಂಹವೊಂದು ಆಹಾರವನ್ನು ಅರಸ್ಕೊಂಡು ಬಂದು ಈ ಗೌರಿಯ ಬಳಿ ಬಂದು ಕುತ್ಕೊಂತಂತ. ಆದ್ರೆ ಆಕೆ ತಪಸ್ಸು ಮಾಡುತ್ತಿರುವ ಕಾರಣ ಈ ಸಿಂಹ ಅಲ್ಲೇ ಕಾದಿದ್ದು ಅದು ಏನಂದ್ರೆ ಬಡಕ್ಲಾಗ್ಬಿಡ್ತಂತ. ಹಾಗಾಗಿ ತಾಯಿ ಗೌರಿ ಕಣ್ಣು ಬಿಟ್ಟಾಗ ಈ ಒಂದು ಬಡಕ್ಲಾಗಿದ್ದ ಸಿಂಹವನ್ನು ಕಂಡು ಕರಗಿ ಹೋದ್ಲಂತ. ಅಯ್ಯೋ, ನಾನು ತಪಸ್ಸು ಮಾಡುವಾಗ ಈ ಸಿಂಹ ಆಹಾರ ಇಲ್ತಾನೆ ಇಲ್ಲಿ ಬಂದು ಕೂತ್ಕೊಂಡಿದೆಯಲ್ಲ ಅಂತ ಹೇಳಿ ನೊಂದ್ಕೊಂಡು ತಾಯಿ ಗೌರಿ ಏನು ಮಾಡ್ತಾಳೆ ಅಂದ್ರೆ ತನ್ನ ವಾಹನವನ್ನಾಗಿ ಮಾಡ್ಕೊಂಡ್ಲು. ಹಾಗಾಗಿ ತಾಯಿ ಗೌರಿಗೆ ಸಿಂಹ ಮತ್ತು ಎತ್ತು ಎರಡು ವಾಹನಗಳಿದೆ ಅಂತ ಇನ್ನೊಂದು ಕಡೆ ಒಂದು ಪ್ರತೀತಿ ಐತೆ ನೋಡ್ರಿ. ಈ ಮಹಾಗೌರಿ ಏನಂತಂದ್ರೆ ರಾಹುವಿನ ಅಧಿಪತಿ. ರಾಹುವಿನ ಒಂದು ಪೀಡೆಯಿಂದ ಮತ್ತು ಅಹಿತಕರ ಘಟನೆಗಳಿದ್ರಪ್ಪ ಅಂತಂದ್ರೆ ಅದೆಲ್ಲ ಈಕೆಯ ಆಶೀರ್ವಾದದಿಂದ ಮುಕ್ತಿ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಗೌರಿ ಆಶೀರ್ವಾದದಿಂದ ಸಂಪತ್ತು, ಆಯುಷ್ಯದ ಜೊತೆಗೆ ಆಧ್ಯಾತ್ಮದ ಲಾಭಗಳು ಕೂಡ ಮನುಷ್ಯನಿಗೆ ದೊರೀತತಿ. ಈ ಒಂದು ದೇವಿಯ ಮಹಾಗೌರಿಯ ಒಂದು ಪೂಜೆಯನ್ನು ಮಾಡಿ ಈ ದಿವಸ ಮತ್ತು ಆಶೀರ್ವಾದವನ್ನು ತಗೊಳ್ರಿ. ಅದೇ ಥರ ಮಹಾಗೌರಿಯ ಒಂದು ಮಂಡಲದ ರಂಗೋಲಿಯನ್ನು ಹಾಕ್ರಿ. ಏನೇ ಗೊಂದಲಗಳಿದ್ದರೂ ಈ ತಾಯಿ ನಿವಾರಿಸಿ ಸ್ಪಷ್ಟವಾದ ಒಂದು ಚಿತ್ರಣವನ್ನು ನೀಡ್ತಾಳೆ ಅಂತ ಹೇಳ್ಬೋದು. ಮತ್ತು ನಮಗೆ ಆತ್ಮವಿಶ್ವಾಸವನ್ನು ತುಂಬಿ ಯಶಸ್ಸಿನ ಕಡೆ ದಾರಿಯನ್ನು ತೋರಿಸ್ತಾಳೆ. ಈ ಮಹಾಗೌರಿಯನ್ನು ಪೂಜಿಸಲು ಹೆಚ್ಚಾಗಿ ಮಲ್ಲಿಗೆಯನ್ನು ಬಳಸಲಾಗುತ್ತೆ. ಶುದ್ಧ ಮನಸ್ಸು ಭಕ್ತಿಯಿಂದ ಪೂಜಿಸಿ ಗಣಪತಿಯ ಪ್ರಾರ್ಥನೆಯನ್ನು ಪೂಜೆ ಮೂಲಕ ಶುರು ಮಾಡ್ಬೋದು. ಮತ್ತು ತಾಯಿ ಗೌರಿಗೆ ಎಲ್ಲ ಷೋಡಶೋಪಚಾರ ಮಾಡಿ ಆರತಿಯೊಂದಿಗೆ ಪೂಜೆಯನ್ನು ಮುಗಿಸುವಂಥದ್ದು. ಈ ತಾಯಿಗೆ ಗ ಏನಂದರೆ ಗುಲಾಬಿ ಬಣ್ಣ ಅಂದರೆ ಅತ್ಯಂತ ಪ್ರಿಯ. ಈ ದಿವಸ ನೋಡಿರಿ ನೀವು ಗುಲಾಬಿ ಬಣ್ಣದ ಒಂದು ಬಟ್ಟೆಯನ್ನು ಧರಿಸಿಕೊಂಡು ಪೂಜೆಯನ್ನು ಮಾಡುವಂಥದ್ದು. ಗುಲಾಬಿ ಬಣ್ಣದ ಬಟ್ಟೆ ನೋಡಿರಿ ಈ ದಿನ ಬಂದಿರೋದು ಕಲರು. ಭಕ್ತರ ಎಲ್ಲ ಆಸೆಗಳನ್ನು ಈಡೇರಿಸುವಂಥ ಈ ಮಹಾಗೌರಿಗೆ ಗುಲಾಬಿ ಹೂಗಳನ್ನು ಅರ್ಪಿಸಿದರೆ ಅತ್ಯಂತ ಶ್ರೇಷ್ಠ ಅಂತಂದು ಹೇಳಲಾಗುತ್ತೆ. ಗುಲಾಬಿ ಹೂವನ್ನು ಏರಿಸಿ ಪೂಜೆಯನ್ನು ಮಾಡಿರಿ. ಬದುಕಿನಲ್ಲಿ ಏನಂತಂದ್ರೆ ನಮಗೇನೇ ಆಸೆಗಳಿದ್ದರೆ ಒಂದು ಆಸೆಗಳನ್ನು ಈಡೇರಿಸುವ ಮಾರ್ಗವನ್ನು ಈ ಗೌರಿ ತಾಯಿ ತೋರಿಸ್ತಾಳೆ ಅಂತಂದು ಹೇಳಲಾಗುತ್ತೆ. ಈ ಕೆಲಸಗಳನ್ನು ತಪ್ಪಿಲ್ಲದಂತೆ ನಿಖರವಾಗಿ ಮಾಡಲು ತಾಯಿ ಗೌರಿ ನೆರವಾಗ್ತಾಳೆ ಅಂತಂದು ಹೇಳಲಾಗುತ್ತೆ. ಗೌರಿಯ ಒಂದು ಆರಾಧಿಸುವ ಮಂತ್ರವನ್ನು ಹೇಳ್ತೀನಿ ನೋಡ್ರಿ. ಓಂ ದೇವಿ ಮಹಾಗೌರಿಯೇ ನಮಃ. ಶ್ವೇತ ಋಷಿ ಸಮುದ್ರ ಶ್ವೇತಾಂಬರ್ದಾಹ ಶುಚೇಹ ಮಹಾಗೌರಿ ಶುಭಂ ದಾದ್ಯನ್ ಮಹಾದೇವ ಪ್ರಮೋದಃ. ಆನಂತರ ಮಹಾಗೌರಿ ಒಂದು ಸ್ತುತಿ. ಯಾ ದೇವಿ ಸರ್ವಭೂತೇಷು ಮಾ ಮಹಾಗೌರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಒಂದು ಸ್ತುತಿಯನ್ನು ಪಠಣೆಯನ್ನು ಮಾಡಿರಿ ಒಂಬತ್ತು ಸಲ. ಆನಂತರ ಒಂದು ರಂಗೋಲಿ ಯಾವ ಥರ ಬರ್ತದೆ ಅಂತ ಹೇಳ್ತೀನಿ ನೋಡಿರಿ. ಎರಡು ಏನಂದರೆ ತ್ರಿಭುಜ ಟ್ರಯಾಂಗಲ್ ಹಾಕೋಬೇಕು. ಟ್ರಯಾಂಗಲ್ ಹಾಕ್ಕೊಂಡು ಆನಂತರ ಅದಕ್ಕೆ ಸುತ್ತಲ ಒಂದು ಮಂಡಲವನ್ನು ಹಾಕ್ರಿ. ಮೊದಲೇ ಹಿಂದಿನ ರಂಗೋಲಿ ಯಾವ ಥರ ತೋರಿಸಿದ್ದೀನಿ ಇದಾದ್ರೆ ಸ್ವಲ್ಪ ಬೇರೆ ಇರ್ತದೆ. ಆನಂತರ ನೋಡಿರಿ ಒಳಗಡೆ ಒಂದು ಉಲ್ಟಾ ತ್ರಿಭುಜವನ್ನು ಹಾಕೋರಿ. ಮತ್ತು ಎಂಟು ಏನಂತಂದ್ರೆ ದಳಗಳು ಬರಬೇಕು. ಈ ರಂಗೋಲಿಗೆ ಎಂಟು ದಳಗಳು ಬರೋ ಥರ ರಂಗೋಲಿ ಹಾಕ್ರಿ. ಎಂಟು ದಳಗಳು ಬರಬೇಕು. ಈ ಥರ ಒಂದು ಎಂಟು ದಳಗಳನ್ನು ಹಾಕ್ಕೊಂಡು ಆಮೇಲೆ ಆನಂತರ ಸುತ್ತ ಒಂದು ಚೌಕಾಕಾರದ ಮಂಡಲವನ್ನು ಹಾಕಬೇಕು ನೋಡಿರಿ. ಚೌಕಾಕಾರದ ಮಂಡಲ ಹಾಕ್ಕೊಂಡು ಈ ಥರ ರಂಗೋಲಿ ಬರುತ್ತೆ ನೋಡಿರಿ. ಈ ಒಳಗಡೆ ಏನಂತಂದ್ರೆ ದೇವಿಯ ಒಂದು ಹೆಸರನ್ನು ಬರೆಯುವಂಥದ್ದು. ಚೌಕಾಕಾರದ ಮಂಡಲ ಹಾಕ್ರಿ. ಒಳಗಡೆ ದುರ್ಗಾದೇವಿಯ ಒಂದು ವಿವಿಧ ಹೆಸರುಗಳದ ನೋಡ್ರಿ, ಅದನ್ನು ಬರಿಬೇಕು. ಓಂ ದುರ್ಗಾಯೇ ನಮಃ, ಓಂ ಶಿವಾಯೇ ನಮಃ, ಓಂ ಮಹಾಲಕ್ಷ್ಮಿಯೇ ನಮಃ, ಓಂ ಮಹಾಗೌರಿಯೇ ನಮಃ, ಓಂ ಚಂಡಿಕಾಯೇ ನಮಃ, ಓಂ ಸರ್ವಜ್ಞಾಯೇ ನಮಃ, ಓಂ ಸರ್ವಲೋಕೇಶಾಯ ನಮಃ, ಓಂ ಸರ್ವ ಸರ್ವಕರ್ಮ ಫಲಪ್ರದಾಯೇ ನಮಃ, ಓಂ ಸರ್ವತೀರ್ಥಮಯೇ ನಮಃ, ಓಂ ಪುಣ್ಯಾಯೇ ನಮಃ. ಈ ಥರ ಬರ್ತೈತೆ ನೋಡಿರಿ. ಹೇಳ್ಬೇಕು ಇದನ್ನು ಕೂಡ. ಓಂ ದೇವಯೋನಯೇ ನಮಃ, ಓಂ ಅಯೋನಿಜಾಯೇ ನಮಃ, ಓಂ ಭೂಮಿಜಾಯೇ ನಮಃ, ಓಂ ನಿರ್ಗುಣಾಯೇ ನಮಃ, ಓಂ ಆಧಾರಶಕ್ತಿಯೇ ನಮಃ, ಓಂ ಅನುಶ್. ಒಳಗಡೆ ಒಂದು ಉಲ್ಟಾ ತ್ರಿಭುಜ ಹಾಕ್ಕೊಂಡು ಅದಕ್ಕೆ ಒಂದು ಸಣ್ಣದೊಂದು ಮಂಡಲ ಹಾಕ್ರಿ. ಮಧ್ಯೆ ಒಂದು ಚುಕ್ಕಿಯನ್ನು ಇಡ್ರಿ. ದೇವಿಯ ಒಂದು ಪ್ರತೀಕ ನೋಡ್ರಿ, ದುರ್ಗಾದೇವಿಯ ಒಂದು ಪ್ರತೀಕ. ಈ ಥರ ದೇವಿಯ ಏನೇನು ಹೆಸರುಗಳಿದ್ದಾವೆ ನೋಡ್ರಿ, ಆ ಹೆಸರುಗಳನ್ನು ಅದರಲ್ಲಿ ಎಂಟು ದಳಗಳಲ್ಲಿ ಎಂಟನ್ನು ಬರಿಬೇಕು. ಇರ್ತಾವು ನೋಡ್ರಿ, ಗೊತ್ತಿದ್ರೆ, ಇಲ್ಲಾಂದರೆ ಈ ಥರ ಓಂ ಭೂಮಿಜಾಯೇ ನಮಃ, ಓಂ ನಿರ್ಗುಣಾಯೇ ನಮಃ, ಓಂ ಆಧಾರಶಕ್ತಿಯೇ ನಮಃ, ಓಂ ಅನೀಶ್ವರ್ಯೇ ನಮಃ, ಓಂ ನಿರ್ಗುಣಾಯೇ ನಮಃ, ಓಂ ನಿರಹಂಕಾರಾಯೇ ನಮಃ, ಓಂ ಸರ್ವಗರ್ವ ವಿಮರ್ದಿನೇ ನಮಃ, ಓಂ ಸರ್ವಲೋಕಪ್ರಿಯಾಯೇ ನಮಃ, ಓಂ ವಾಣಿಯೇ ನಮಃ. ಈ ಥರ ಒಂದು ದುರ್ಗಾದೇವಿಯ ಒಂದು ಹೆಸರು ಅದರಲ್ಲಿ ಬರೀಬೇಕು ನೋಡ್ರಿ. ಏನೇನು ಹೆಸರಿರ್ತಾವು. ಮೊದಲು ಓಂ ದುರ್ಗಾಯೇ ನಮಃ ಅಂತ ನಾನು ದ ಅಂತ ಮೊದಲನೇ ಅಕ್ಷರ ದು ಬರೀತಾ ಇದ್ದೀನಿ ಅದರಲ್ಲಿ. ಓಂ ಜಯಾಯೇ ನಮಃ ಎರಡನೇದ್ದು. ಈ ಥರ ನೋಡಿರಿ. ಓಂ ಅನೀಶ್ವರಿಯೇ ನಮಃ ಈ ಥರ ಬರಿಬೇಕು. ಒಂದೊಂದು ಸ್ಟಾರ್ಟಿಂಗ್ ಲೆಟ್ರ್ ಏನಿರ್ತದೆ ಅದನ್ನು ಬರೀರಿ. ದುರ್ಗಾದೇವಿ ಎಂಟು ಬೇರೆ ಬೇರೆ ಹೆಸರುಗಳು ನೋಡ್ರಿ. ಈ ಥರ ಸ್ಟಾರ್ಟಿಂಗ್ ಲೆಟ್ರನ್ನು ಈ ಒಂದು ದಳದಲ್ಲಿ ಬರಿಬೇಕು. ಎಂಟು ದಳದಲ್ಲಿ ದುರ್ಗೆಯ ವಿವಿಧ ಹೆಸರುಗಳನ್ನು ಬರಿಬೇಕು. ನಿಮಗೆ ಯಾವ್ದು ಗೊತ್ತಿರ್ತದೋ ಅದನ್ನು ಬರಿಬೋದು. ಸುತ್ತ ಒಂದು ಚೌಕಾಕಾರದ ಮಂಡಲ, ಒಳಗಡೆ ಎರಡು ತ್ರಿಭುಜ, ಆದ ನಂತರ ಒಂದು ಮಂಡಲ, ಮತ್ತು ಒಂದು ಒಳಗಡೆ ಉಲ್ಟಾ ತ್ರಿಭುಜ, ಅದಕ್ಕೊಂದು ಮಂಡಲ, ಮಧ್ಯೆ ಒಂದು ಚುಕ್ಕಿಯನ್ನಿಡ್ರಿ. ಈ ಥರ ನೋಡಿರಿ. ಓಂ ಈಶಾಯ ನಮಃ ಈ ಥರ ಮೊದಲನೇ ಅಕ್ಷರವನ್ನು ಬರೀರಿ. ಆ ನಂತರ ಎಂಟು ದಿಕ್ಕುಗಳ ಹೆಸರನ್ನು ಬರಿಬೇಕು ನೋಡಿರಿ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಎಂಟು ದಿಕ್ಕುಗಳ ಹೆಸರನ್ನು ಸಂಸ್ಕೃತದಲ್ಲಿ ಬಂದರೆ ಸಂಸ್ಕೃತದಲ್ಲಿ ಬರಿಬೋದು, ಕನ್ನಡದಲ್ಲಿ ಬಂದರೆ ಕನ್ನಡದಲ್ಲಿ ಬರೀರಿ. ಸುತ್ತ ಎಂಟು ದಿಕ್ಕುಗಳ ಹೆಸರನ್ನು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ ಎಲ್ಲ ಬರಿಬೇಕು. ಈಶಾನ್ಯ, ವಾಯುವ್ಯ ಎಲ್ಲ ಬರೀರಿ. ಎಂಟು ದಿಕ್ಕುಗಳ ಹೆಸರನ್ನು ಬರೀರಿ. ಇಲ್ಲ ಮೇಲೆ ಪೂರ್ವ ಪಶ್ಚಿಮರ ಬರಿಬೋದು ನೀವು. ನಾನು ಮ್ಯಾಪ್ನೊಳಗೆ ಬರುತ್ತಲ್ಲ ಆ ಥರ ಬರೆದಿದ್ದೀನಿ. ಉತ್ತರ ಮೇಲೆ, ಆನಂತರ ಈಶಾನ್ಯ, ಪೂರ್ವ, ಆಗ್ನೇಯ.
ನೈಋತ್ಯ, ವಾಯುವ್ಯ, ಈ ಥರ ಒಂದು ಎಂಟು ದಿಕ್ಕುಗಳ ಹೆಸರನ್ನು ಬರೆದು ಒಂದು ವಿಶೇಷವಾದ ದುರ್ಗಾದೇವಿಯ ಮಂಡಲ ಅಂತಂದು ಹೇಳ್ಬೋದು ಇದನ್ನು. ಇದಕ್ಕೆ ಅರಶಿನ ಕುಂಕುಮ ಏರಿಸಿ ಪೂಜೆಯನ್ನು ಮಾಡಿರಿ. ಆ ನಂತರ ಹೂವನ್ನು ಏರಿಸಿ ಈ ದಿನ ಯಾವ ಕಲರ್ ಬಂದಿದೆ ನೋಡಿರಿ, ಅದನ್ನು ಏರಿಸ್ಬೇಕು. ನಾನು ಮೊದಲೇ ಹೇಳಿದ್ದೀನಿ ಕಲರು. ಈ ದಿನ ನೋಡಿರಿ ತೆಂಗಿನಕಾಯಿ ಮತ್ತು ಬೆಲ್ಲದ ಒಂದು ನೈವೇದ್ಯ, ತೆಂಗಿನಕಾಯಿ ಅನ್ನವನ್ನು ಮಾಡಿ ನೈವೇದ್ಯವನ್ನು ಮಾಡುವಂಥ ದೇವಿಗೆ ಈ ಥರ ನೋಡಿರಿ ರಂಗೋಲಿ ಬರ್ತದೆ. ಎಂಟು ದಿಕ್ಕುಗಳ ಹೆಸರು ಅಷ್ಟಮಂಡಲ ಅಂತಂದು ಹೇಳ್ತಾರೆ. ಇದನ್ನು ಈ ಒಂದು ರಂಗೋಲಿಯನ್ನು ಹಾಕ್ರಿ, ಅತ್ಯಂತ ಒಳ್ಳೆಯ ಒಂದು ಇದು ನೋಡಿರಿ. ಈ ದಿನ ಬಂದಿರುವಂಥ ಹೂವು ಮತ್ತು ರಂಗೋಲಿ ಯಾವ ಥರ ಎಲ್ಲ ಹೇಳಿದ್ದೀನಿ ನೋಡಿರಿ ವಿಡಿಯೋದಲ್ಲಿ. ಆ ಥರ ಫಾಲೋ ಮಾಡಿರಿ, ಪೂರ್ತಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನೋಡಿರಿ ಫ್ರೆಂಡ್ಸ್. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ಮತ್ತು ವಿಡಿಯೋಕ್ಕೊಂದು ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಂದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಹಾಕಿರಿ. ಮತ್ತು ನಾನು ಒಂದು ಹೊಸ ವಿಷಯದೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.